ಇತ್ತೀಚೆಗೆ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ನಡೆದ ಘಟಿಕೋತ್ಸವ ಕಾರ್ಯಕ್ರಮದ ಭಾಷಣ ರಾಜಕೀಯ ತಿರುವು ಪಡೆದಿದೆ. ಕಾರ್ಯಕ್ರಮದಲ್ಲಿ ಮಧು ಬಂಗಾರಪ್ಪನವರು ಬಂಗಾರಪ್ಪನವರ ಕಾಲದಲ್ಲಿ ಕುವೆಂಪು ವಿಶ್ವವಿದ್ಯಾಲಯ ಸ್ಥಾಪನೆಯಾಗಿದೆ ಅಂತ ಹೇಳಿಕೆ ನೀಡಿದ್ರು. ಆದರೆ ಕುವೆಂಪು ವಿಶ್ವವಿದ್ಯಾಲಯ ಶುರುವಾಗಿದ್ದು ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ. ಕಾಗೋಡು ತಿಮ್ಮಪ್ಪನವರಿಗೆ ಸನ್ಮಾನ ಮಾಡುವಾಗ ಸುಳ್ಳು ಹೇಳಿದ್ದಾರೆ. ಎಲ್ಲಾ ಕಡೆ ಸಚಿವರು ಸುಳ್ಳು ಹೇಳಿಕೆ ನೀಡ್ತಿದ್ದಾರೆ ಎಂದು ಬಿವೈಆರ್ ಕುಟುಕಿದ್ದಾರೆ.
ಮೊನ್ನೆ ಸ್ಟೇಟ್ಮೆಂಟು, ನಮ್ಮ ತಂದೆ ಶುರು ಮಾಡಿದಂಥ ಕುವೆಂಪು ಯೂನಿವರ್ಸಿಟಿ, ಯಾವ ಕುವೆಂಪು ಯೂನಿವರ್ಸಿಟಿ ಶುರುವಾಗಿದ್ದು? ಗೌರವಾನ್ವಿತ ರಾಮಕೃಷ್ಣ ಹೆಗಡೆಯವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಶುರುವಾದಂಥ ಕುವೆಂಪು ಯೂನಿವರ್ಸಿಟಿ. ನಮ್ಮ ತಂದೆ ಶುರು ಮಾಡಿದಂಥ ಕುವೆಂಪು ಯೂನಿವರ್ಸಿಟಿಯಲ್ಲಿ ನಮ್ಮ ಕಾಗೋಡು ತಿಮ್ಮಪ್ಪನವ್ರಿಗೆ ನಾನು ಸನ್ಮಾನ ಡಾಕ್ಟರೇಟ್ ಸಿಗ್ತಿರೋ ಸಂತೋಷ ವಿಚಾರ. ಅಂದರೆ ಈ ರೀತಿ ಸುಳ್ಳಿನ ದೊಡ್ಡ ಕಂತೆಗಳನ್ನು ಹೇಳ್ಕೊಂತ ಇನ್ನೊಂದು ಕಡೆಗೆ ಒಬ್ಬ ಉಸ್ತುವಾರಿಯಾಗಿ ಅಹಂಕಾರದ ಮಾತುಗಳನ್ನು ಕಮ್ಮಿ ಮಾಡಿಕೊಂಡು ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಹಿಂದಿನ ಸರ್ಕಾರಗಳು ಕೊಟ್ಟಂಥ ಅನುದಾನಗಳು ಏನು ವಾಪಸ್ ಹೋಗಿದ್ದಾವೆ, ಅದು ಪ್ರವಾಸೋದ್ಯಮ ಇರ್ಬೋದು, ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ರಿಲೇಟೆಡ್ ಇರ್ಬೋದು, ಆ ದಿಕ್ಕಲ್ಲಿ ಸಹಕಾರ ಕೊಡೋದು ಬಿಟ್ಟು ಇಂಥ ಹಾಲಪ್ಪನವರಂಥ ಹಿರಿಯರ ಬಗ್ಗೆ ಬಗ್ಗೆನೂ ಕೂಡ ಸಗಣಿ ತಿಂತಿದ್ಯಾ ಅಂತೇಳಿ ಏಕವಚನ ಕೇಳ್ತೀರಾ ಅಂದ್ರೆ ಎಷ್ಟು ದುರಂಕಾರ ನಿಮಗಿರ್ಬೋದು. ಹಾಗೆ ಒಬ್ಬ ಶಿಕ್ಷಣ ಸಚಿವ ನಿಮ್ಗೆ ಯಾರು ನಮ್ಮ ತಂದೆ ಶುರು ಮಾಡಿದಂಥ ಕುವೆಂಪು ಯೂನಿವರ್ಸಿಟಿ, ಯಾವ ಕುವೆಂಪು ಯೂನಿವರ್ಸಿಟಿ ಶುರುವಾಗಿದ್ದು? ಗೌರವಾನ್ವಿತ ರಾಮ ಶಕ್ತಿ ಕೊಡಿ ತಗೊಂಬನ್ರಿ, ಅದು ಬಿಟ್ಟು ನಾವು ತಂದಿದ್ದ ಬಗ್ಗೆ ನಿಮ್ಮ ಹುಳುಕಿನ ಬಗ್ಗೆ ನಮಗೆ ಯಾಕೆ ಬೆರಳು ತೋರಿಸೋಂಥ ಪ್ರಯತ್ನ ಮಾಡ್ತೀರಿ? ಮೊನ್ನೆ ಸ್ಟೇಟ್ಮೆಂಟು, ನಮ್ಮ ತಂದೆ ಶುರು ಮಾಡಿದಂಥ ಕುವೆಂಪು ಯೂನಿವರ್ಸಿಟಿ, ಯಾವ ಕುವೆಂಪು ಯೂನಿವರ್ಸಿಟಿ ಶುರುವಾಗಿದ್ದು? ಗೌರವಾನ್ವಿತ ರಾಮಕೃಷ್ಣ ಹೆಗಡೆಯವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಶುರುವಾದಂಥ ಕುವೆಂಪು ಯೂನಿವರ್ಸಿಟಿ. ನಮ್ಮ ತಂದೆ ಶುರು ಮಾಡಿದಂಥ ಕುವೆಂಪು ಯೂನಿವರ್ಸಿಟಿಯಲ್ಲಿ ನಮ್ಮ ಕಾಗೋಡು ತಿಮ್ಮಪ್ಪನವ್ರಿಗೆ ನಾನು ಸನ್ಮಾನ ಡಾಕ್ಟರೇಟ್ ಸಿಗ್ತಿರೋ ಸಂತೋಷ ವಿಚಾರ. ಅಂದರೆ ಈ ರೀತಿ ಸುಳ್ಳಿನ ದೊಡ್ಡ ಕಂತೆಗಳನ್ನು ಹೇಳ್ಕೊಂತ ಇನ್ನೊಂದು ಕಡೆಗೆ ಒಬ್ಬ ಉಸ್ತುವಾರಿಯಾಗಿ ಅಹಂಕಾರದ ಮಾತುಗಳನ್ನು ಕಮ್ಮಿ ಮಾಡಿಕೊಂಡು ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಹಿಂದಿನ ಸರ್ಕಾರಗಳು ಕೊಟ್ಟಂಥ ಅನುದಾನಗಳು ಏನು ವಾಪಸ್ ಹೋಗಿದ್ದಾವೆ, ಅದು ಪ್ರವಾಸೋದ್ಯಮ ಇರ್ಬೋದು, ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ರಿಲೇಟೆಡ್ ಇರ್ಬೋದು, ಆ ದಿಕ್ಕಲ್ಲಿ ಸಹಕಾರ ಕೊಡೋದು ಬಿಟ್ಟು ಇಂಥ.